CM Siddaramaiah ಅವರ ವಿರುದ್ಧ ಏನು ಕೇಸ್ ಇತ್ತು, ಅದಕ್ಕೆ ರಾಜ್ಯಪಾಲರು ಅರ್ಜಿ ವಜಾ ಮಾಡಿದ್ದಾರೆ ಸರ್.
ನೋಡಿ, ಈಗ ನನಗಂತೂ ವೈಯಕ್ತಿಕವಾಗಿ ಆಶ್ಚರ್ಯ ಇಲ್ಲ. ಯಾಕಂದರೆ ಇವತ್ತು CBI, IT, ED ಎಲ್ಲಾದರೂ ಪ್ರಯತ್ನ ಮಾಡಿದ್ರು, ಅವೆಲ್ಲ ವರ್ಕೌಟ್ ಆಗಿಲ್ಲ ಅಂದಾಗ Governor ಗೆ ಮುಂದೆ ತಂದಿದ್ದರು. ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀನಿ, ಇದು BJPಯವರ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್, ಕೇಂದ್ರ ಸರ್ಕಾರದ ಪ್ಲೇಬುಕ್ ಇದು ಒಂದು. ಸೊ ಎಲ್ಲೆಲ್ಲಿ ಅವರಿಗೆ ಅವಕಾಶಗಳು ಸಿಗ್ತಾ ಇಲ್ಲ, ಅವರು ಸರ್ಕಾರವನ್ನು, ಇದು ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಇದು ಇವತ್ತು ತೀರ್ಪು ಬಂದಿರೋದು.
ಏನ್ ಮುಂದಿನ ನಡೆ ಏನ್ ಸರ್?
ಕಾನೂನು ಹೋರಾಟ ಇದೆ ಅಲ್ಲ, ಅವ್ರ ಹತ್ರ, BJPಯವರ ಹತ್ರ ಮತ್ತು ಕೇಂದ್ರ ಸರ್ಕಾರ ಹತ್ರ Governor ಇದ್ದರೆ, ನಮ್ಮ ಹತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ, ನಾವು ಅಪೀಲ್ ಮಾಡ್ತೀವಿ. ಈಗ ಡೆಲ್ಲಿನಲ್ಲಿ ಏನಾಯಿತು ಸರ್? ಜಾರ್ಖಂಡ್ನಲ್ಲಿ ಏನಾಯಿತು? ಚೀಮಾರಿ ಹಾಕಿಲ್ವಾ Supreme Court? We will fight this legally. ಆಮೇಲೆ ಜನರ ಬಳಿ ಹೋಗೋಣ.
Siddaramaiah ರಾಜೀನಾಮೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಪಕ್ಷ ನಾಯಕರು ಒಬ್ಬೊಬ್ಬರಾಗಿ
ವಿಪಕ್ಷ ನಾಯಕರು ಏನಾದರೂ ಮಾಡ್ಕೊಳ್ರಪ್ಪ, ಕಾರಣ ಇರಬೇಕಲ್ಲ.
ನೈತಿಕ
ಇವ್ರ ನೈತಿಕತೆ ಬಗ್ಗೆ ಮಾತಾಡೋಕ್ಕೆ ಹಕ್ಕಿದೆಯಾ? ಇವ್ರಿಗೇನಾದರೂ ಸ್ವಲ್ಪನ ನೈತಿಕತೆ ಇದ್ದಿದ್ರೆ ಫಸ್ಟು ವಿಜೇಂದ್ರ ಅವರಿಗೆ ಕೆಳಗಿಳಿಸ್ತಾ ಇದ್ರು. ಅವರ ಪೂಜ್ಯ ಅಪ್ಪಾಜಿಯವ್ರ ಮೇಲೆ ಪಾಕ್ಸ್ಕೋ ಕೇಸಿದೆ, ಅದ್ರ ಬಗ್ಗೆ ಮಾತಾಡ್ತಾರಾ? ಅವರ ಡಿನೋಟಿಫಿಕೇಷನ್ ಬಗ್ಗೆ ಮಾತಾಡ್ತಾರಾ? ಇವ್ರ ನೈತಿಕತೆ ಮಾತಾಡೋಕ್ಕೆ ಏನಾದರೂ ಹಕ್ಕಿದೆಯಾ BJP ಅವರಿಗೆ? ಆಪ್ರೇಷನ್ ಕಮಲ ಮಾಡೋದು ಇವರು, ಭ್ರಷ್ಟಾಚಾರ ಮಾಡೋದು ಇವರು, ಹೆಣದ ಮೇಲೆ ಹಣ ಮಾಡೋದು ಇವರು, ಕಸದ ಮೇಲೆ ಹಣ ಮಾಡೋದು ಇವರು, ದಲಿತರ ಮೇಲೆ ದೌರ್ಜನ್ಯ ಮಾಡೋದು ಇವರು, ಅವಾಚ್ಯ ಶಬ್ದದಲ್ಲಿ ಮಹಿಳೆಯರಿಗೆ ನಿಲ್ಸೋದು ಇವರು, ಮುನಿರತ್ನ ಅಂತ MLAಗಳು ಇಟ್ಕೊಂಡು ಮೆರೆಸೋರು ಇವರು. ಇವರು ನೈತಿಕತೆ ಬಗ್ಗೆ ಮಾತಾಡ್ತಾ ಇದ್ದಾರಾ? Do they have any moral rights? First ಏನಾದರೂ ನೈತಿಕತೆ ಇದ್ದರೆ ಇದ್ರ ಬಗ್ಗೆ ಎಲ್ಲ ಮಾತಾಡಿ, ಆಮೇಲೆ Siddaramaiah ಅವ್ರ ಸಾಹೇಬ್ರ ಹತ್ರ ಬನ್ನಿ.
ಸರ್, ಇನ್ನೂ.